ನಾನೀಗ GKVK ಕ್ಯಾಂಪಸ್ನಲ್ಲಿದ್ದೇನೆ. ಕೃಷಿ ಮೇಳ ನಡೀತಿದೆ. ಕೃಷಿ ಮೇಳದಲ್ಲಿ ಡ್ರೋನ್ ಆಕರ್ಷಣಾ ಕೇಂದ್ರಬಿಂದು ಆಗಿದೆ. ಸಾಕಷ್ಟು ರೈತರು ಬಂದು ಡ್ರೋನ್ಗಳನ್ನು ವಿಚಾರಣೆ ಮಾಡ್ತಿದ್ರೆ. ನೋಡ್ತಿರ್ಬೋದು, ಒಂದೊಂದು ಡ್ರೋನ್ಗಳು 4 ಲಕ್ಷ ಇದೆ. ಇದು ಒಂದು ಕಡೆ ರಸಗೊಬ್ಬರ ಮುಖಾಂತರ ಔಷಧ ಸಿಂಪಡಣೆ ಮಾಡ್ಬೋದು. ಯಾಕಂದ್ರೆ ರಸಗೊಬ್ಬರ ಹಾಕಿ ಔಷಧ ಸಿಂಪಡಣೆ ಮಾಡ್ಬೋದು. ಒಂದು ಎಕರೆಗೆ ಒಂದು 10-15 ನಿಮಿಷದಲ್ಲಿ ಈ ಒಂದು ಡ್ರೋನ್ ಮುಖಾಂತರ ಔಷಧ ಸಿಂಪಡಣೆ ಮಾಡ್ಬೋದು. ಹೀಗಾಗಿ ಸಾಕಷ್ಟು ರೈತರು ಬಂದು ವಿಚಾರಣೆ ಸಹ ಮಾಡ್ತಿದ್ದಾರೆ. ಅಡಿಕೆ ತೋಟಕ್ಕೆ ಡ್ರೋನ್ ಮುಖಾಂತರ ಔಷಧ ಹೊಡಿಬೋದು ಎಂಬುದು ಒಂದು ಕಡೆ ವಿಚಾರಣೆ ಮಾಡ್ತಿದ್ದಾರೆ. ನೋಡ್ತಿರ್ಬೋದು, ವೆರೈಟಿ ಡ್ರೋನ್ಗಳು ಇಲ್ಲಿ ನಿರ್ಮಾಣವಾಗಿದೆ. ಸಾಕಷ್ಟು ರೈತರು ಡ್ರೋನ್ಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಡ್ತಿದ್ದಾರೆ. ಯಾಕಂದ್ರೆ ಬೇರೆ ದೇಶದಲ್ಲಿ ಡ್ರೋನ್ಗಳ ಮುಖಾಂತರ ಔಷಧ ಸಿಂಪಡಣೆ ಮಾಡ್ತಿದ್ದಾರೆ. ನಮ್ಮ ದೇಶದಲ್ಲಿ ಕೆಲ ರೈತರು ಈಗ ಡ್ರೋನ್ ಮುಖಾಂತರ ಔಷಧ ಸಿಂಪಡಣೆ ಮಾಡಲು ಈಗ ಮುಂದಾಗಿದ್ದಾರೆ. ಹೀಗಾಗಿ GKVK ಕ್ಯಾಂಪಸ್ನಲ್ಲಿ ಒಂದು ಕಡೆ ಕೃಷಿ ಮೇಳ ನಡೀತಿದೆ. ಈಗ ಕೃಷಿ ಮೇಳದಲ್ಲಿ ಡ್ರೋನ್ ಸಹ ಭಾಗಿಯಾಗಿದ್ದಾವೆ. ಸಾಕಷ್ಟು ರೈತರು ನೋಡ್ತಿರ್ಬೋದು, ಒಂದು ಕಡೆ ರೈತರು ಡ್ರೋನ್ ಬಗ್ಗೆ ವಿಚಾರಣೆ ಮಾಡ್ತಿದ್ದಾರೆ. ರೇಟ್ ಎಷ್ಟು, ಯಾವ ರೀತಿ ಔಷಧ ಹೊಡಿಬೇಕು, ಯಾವ ರೀತಿ ಔಷಧ ಈ ಒಂದು ಡ್ರೋನ್ ಹೊಡೆಯುತ್ತೆ, ಎಷ್ಟು ಎಕರೆಗೆ ಎಷ್ಟು ಗಂಟೆ ಆಗುತ್ತೆ ಎಲ್ಲವನ್ನ ಮಾಹಿತಿಯನ್ನು ಪಡೆದುಕೊಡ್ತಿದ್ದಾರೆ. ಇಲ್ಲಿ ಮಾತಾಡಿಸ್ತೀನಿ. ಸರ್, ಡ್ರೋನ್ ವಿಶೇಷತೆ ಏನು? ಒಂದ್ ಕಡೆ ರೈತರು ಸಾಕಷ್ಟು ಜನ ಬಂದು ಕೇಳ್ತಾ ಇದ್ದಾರೆ, ಡ್ರೋನ್ ಎಷ್ಟು, ರೇಟ್ ಎಷ್ಟು, ಯಾವ ರೀತಿ ಔಷಧಿ ಸಿಂಪಡಣೆ ಮಾಡುತ್ತಂತ.
ಸರ್, ಇದು ಬೇರೆ ಬೇರೆ ಥರ ಡ್ರೋನ್ ಇರ್ತಾವೆ ನಮ್ಮ ಕಡೆ. ಬರೀ ಸ್ಪ್ರೇಯಿಂಗ್ಗೆ ಬೇಕಾದ್ರೆ ಅದು ಬರೀ ಸ್ಪ್ರೇಯಿಂಗೇ ಇದೆ. ಇನ್ನೊಂದು ಸ್ಪ್ರೇಯಿಂಗ್ ಮಾಡೋದು, ಗೊಬ್ಬರ ಹಾಕೋದು, ಗಟ್ಟಿ ಗೊಬ್ಬರ, ಗ್ರ್ಯಾನ್ಯೂಲ್ ಫಾರ್ಮಲ್ಲಿ ಗೊಬ್ಬರ ಕೂಡ ಆಗ್ಬೋದು ಇದರಲ್ಲಿ. ಇದು ಇನ್ನೊಂದು ಅಡಿಕೆಗೆ ಸ್ಪೆಷಲ್ ಡಿಸೈನ್ ಮಾಡಿರೋದು ಆ ಮಾಡೆಲ್ ಇದೆ, ದೊಡ್ಡದು ಆಕ್ವಾಕಾಪ್ಟರ್ ಅಂತ.
ಎಷ್ಟು ಪ್ರೈಸ್ ಇದೆ, ಎಷ್ಟು ಮೇಲೆ ಹೋಗುತ್ತೆ, ಎಷ್ಟು ಅವರಲ್ಲಿ ಒಂದು ಎಕರೆಗೆ ಎಷ್ಟು ಗಂಟೆ ಬೇಕಾಗತ್ತೆ?
ಸರ್, ಇದು ಪ್ರೈಸ್ ಬಂದ್ಬಿಟ್ಟು ಡಿಪೆಂಡ್ ಆನ್ ಮಾಡೆಲ್ ಇರುತ್ತೆ. ಸೊ ಫಸ್ಟ್ ಮಾಡೆಲ್ 4,30,000, ಅದು ಬರೀ ಸ್ಪ್ರೇಯಿಂಗ್ಗೆ. ಇದು ಸ್ಪ್ರೇಯಿಂಗ್ ಮಾಡೋದು, ಗೊಬ್ಬರ ಹಾಕೋದು, ಇದು 4,50,000ವರೆಗೂ ಬಿಡುತ್ತೆ. ಆಮೇಲೆ ಇದರಲ್ಲಿ ಸ್ಪೆಷಲ್ ಪೈಲಟ್ ಟ್ರೈನಿಂಗ್ ಕೂಡ ತಗೋಬೇಕಾಗುತ್ತೆ ನಿಮಗೆ 6 ದಿವಸದ್ದು ನಮ್ಮ ಕಂಪನಿಯಲ್ಲಿ. ಹಾಂ, ಇದು 100 ಮೀಟರ್ ಮೇಲ್ಗಡೆ ಹೋಗುತ್ತೆ. ಒಂದು ಸತಿ ಫುಲ್ ಚಾರ್ಜ್ ಮಾಡಿದ ಮೇಲೆ 24 ಮಿನಿಟ್ಸ್ ಫ್ಲೈಟ್ ಟೈಮಿಂಗ್ ಇರುತ್ತೆ. 24 ಮಿನಿಟ್ಸಲ್ಲಿ ಇದು 4 ಎಕರೆ ಏರಿಯಾನ ಕವರ್ ಮಾಡುತ್ತೆ.
ನೋಡ್ತಿರ್ಬೋದು, ಇದು ಗೊಬ್ಬರ, ಗಟ್ಟಿ ಗೊಬ್ಬರ ಮತ್ತು ಔಷಧ ಸಿಂಪಡಣೆ ಮಾಡೋ ಡ್ರೋನು. ಈ ಒಂದು ಡ್ರೋನು ಓನ್ಲಿ ಔಷಧ ಸಿಂಪಡಣೆ ಮಾತ್ರ ಮಾಡುತ್ತೆ. 24 ನಿಮಿಷ ಇರುತ್ತೆ, 4 ಎಕರೆ ಕವರ್ ಆಗುತ್ತೆ. ಹೀಗಾಗಿ ಬೇರೆ ದೇಶದಲ್ಲಿ ಈ ಡ್ರೋನ್ಗಳನ್ನು ಬಳಸ್ತಿದ್ದಾರೆ. ಈಗ ನಮ್ಮ ರಾಜ್ಯದಲ್ಲಿ ಕೆಲ ರೈತರು ಬಳಸ್ತಿದ್ದಾರೆ. ಹೀಗಾಗಿ ರೈತರು ಈ ಒಂದು ಡ್ರೋನ್ಗಳ ಬಗ್ಗೆ ಮಾಹಿತಿಯನ್ನು ಕೇಳಿಕೊಡ್ತಿದ್ದಾರೆ. ಕೆಲವೊಬ್ಬರು ದುಡ್ಡಿದ್ರು ಪರ್ಚೇಸ್ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, Republic Kannada, Bengaluru. ನಾನೀಗ GKVK ಕ್ಯಾಂಪಸ್ನಲ್ಲಿದ್ದೇನೆ. ಕೃಷಿ ಮೇಳ ನಡೀತಿದೆ. ಕೃಷಿ ಮೇಳದಲ್ಲಿ ಡ್ರೋನ್ ಆಕರ್ಷಣಾ ಕೇಂದ್ರಬಿಂದು ಆಗಿದೆ. ಸಾಕಷ್ಟು ರೈತರು ಬಂದು ಡ್ರೋನ್ಗಳನ್ನು ವಿಚಾರಣೆ ಮಾಡ್ತಿದ್ದಾರೆ. ನೋಡ್ತಿರ್ಬೋದು, ಒಂದೊಂದು ಡ್ರೋನ್ಗಳು 4 ಲಕ್ಷ ಇದೆ. ಇದು ಒಂದು ಕಡೆ ರಸಗೊಬ್ಬರ ಮುಖಾಂತರ ಔಷಧ ಸಿಂಪಡಣೆ ಮಾಡ್ಬೋದು. ಯಾಕಂದ್ರೆ ರಸಗೊಬ್ಬರ ಹಾಕಿ ಔಷಧ ಸಿಂಪಡಣೆ ಮಾಡ್ಬೋದು. ಒಂದು ಎಕರೆಗೆ ಒಂದು 10-15 ನಿಮಿಷದಲ್ಲಿ ಈ ಒಂದು ಡ್ರೋನ್ ಮುಖಾಂತರ ಔಷಧ ಸಿಂಪಡಣೆ ಮಾಡ್ಬೋದು. ಹೀಗಾಗಿ ಸಾಕಷ್ಟು ರೈತರು ಬಂದು ವಿಚಾರಣೆ ಸಹ ಮಾಡ್ತಿದ್ದಾರೆ. ಅಡಿಕೆ ತೋಟಕ್ಕೆ ಡ್ರೋನ್ ಮುಖಾಂತರ ಔಷಧ ಹೊಡಿಬೋದು ಎಂಬುದು ಒಂದು ಕಡೆ ವಿಚಾರಣೆ ಮಾಡ್ತಿದ್ದಾರೆ. ನೋಡ್ತಿರ್ಬೋದು, ವೆರೈಟಿ ಡ್ರೋನ್ಗಳು ಇಲ್ಲಿ ನಿರ್ಮಾಣವಾಗಿದೆ. ಸಾಕಷ್ಟು ರೈತರು ಡ್ರೋನ್ಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಡ್ತಿದ್ದಾರೆ. ಯಾಕಂದ್ರೆ ಬೇರೆ ದೇಶದಲ್ಲಿ ಡ್ರೋನ್ಗಳ ಮುಖಾಂತರ ಔಷಧ ಸಿಂಪಡಣೆ ಮಾಡ್ತಿದ್ದಾರೆ. ನಮ್ಮ ದೇಶದಲ್ಲಿ ಕೆಲ ರೈತರು ಈಗ ಡ್ರೋನ್ ಮುಖಾಂತರ ಔಷಧ ಸಿಂಪಡಣೆ ಮಾಡಲು ಈಗ ಮುಂದಾಗಿದ್ದಾರೆ. ಹೀಗಾಗಿ GKVK ಕ್ಯಾಂಪಸ್ನಲ್ಲಿ ಒಂದು ಕಡೆ ಕೃಷಿ ಮೇಳ ನಡೀತಿದೆ. ಈಗ ಕೃಷಿ ಮೇಳದಲ್ಲಿ ಡ್ರೋನ್ ಸಹ ಭಾಗಿಯಾಗಿದ್ದಾವೆ. ಸಾಕಷ್ಟು ರೈತರು ನೋಡ್ತಿರ್ಬೋದು, ಒಂದು ಕಡೆ ರೈತರು ಡ್ರೋನ್ ಬಗ್ಗೆ ವಿಚಾರಣೆ ಮಾಡ್ತಿದ್ದಾರೆ. ರೇಟ್ ಎಷ್ಟು, ಯಾವ ರೀತಿ ಔಷಧ ಹೊಡಿಬೇಕು, ಯಾವ ರೀತಿ ಔಷಧ ಈ ಒಂದು ಡ್ರೋನ್ ಹೊಡೆಯುತ್ತೆ, ಎಷ್ಟು ಎಕರೆಗೆ ಎಷ್ಟು ಗಂಟೆ ಆಗುತ್ತೆ ಎಲ್ಲವನ್ನ ಮಾಹಿತಿಯನ್ನು ಪಡೆದುಕೊಡ್ತಿದ್ದಾರೆ. ಇಲ್ಲಿ ಮಾತಾಡಿಸ್ತೀನಿ. ಸರ್, ಡ್ರೋನ್ ವಿಶೇಷತೆ ಏನು? ಒಂದ್ ಕಡೆ ರೈತರು ಸಾಕಷ್ಟು ಜನ ಬಂದು ಕೇಳ್ತಾ ಇದ್ದಾರೆ, ಡ್ರೋನ್ ಎಷ್ಟು, ರೇಟ್ ಎಷ್ಟು, ಯಾವ ರೀತಿ ಔಷಧಿ ಸಿಂಪಡಣೆ ಮಾಡುತ್ತಂತ.
ಸರ್, ಇದು ಬೇರೆ ಬೇರೆ ಥರ ಡ್ರೋನ್ ಇರ್ತಾವೆ ನಮ್ಮ ಕಡೆ. ಬರೀ ಸ್ಪ್ರೇಯಿಂಗ್ಗೆ ಬೇಕಾದ್ರೆ ಅದು ಬರೀ ಸ್ಪ್ರೇಯಿಂಗ್ಗೆ ಇದೆ. ಇನ್ನೊಂದು ಸ್ಪ್ರೇಯಿಂಗ್ ಮಾಡೋದು, ಗೊಬ್ಬರ ಹಾಕೋದು, ಗಟ್ಟಿ ಗೊಬ್ಬರ, ಗ್ರ್ಯಾನ್ಯುವಲ್ ಫಾರ್ಮಲ್ಲಿ ಗೊಬ್ಬರ ಕೂಡ ಆಗ್ಬೋದು ಇದರಲ್ಲಿ. ಇದು ಇನ್ನೊಂದು ಅಡಿಕೆಗೆ ಸ್ಪೆಷಲ್ ಡಿಸೈನ್ ಮಾಡಿರೋದು ಆ ಮಾಡೆಲ್ ಇದೆ, ದೊಡ್ಡದು ಆಕ್ವಾಕಾಪ್ಟರ್ ಅಂತ.
ಎಷ್ಟು ಪ್ರೈಸ್ ಇದೆ, ಎಷ್ಟು ಮೇಲೆ ಹೋಗುತ್ತೆ, ಎಷ್ಟು ಅವರಲ್ಲಿ ಒಂದು ಎಕರೆಗೆ ಎಷ್ಟು ಗಂಟೆ ಬೇಕಾಗತ್ತೆ?
ಸರ್, ಇದು ಪ್ರೈಸ್ ಬಂದ್ಬಿಟ್ಟು ಡಿಪೆಂಡ್ ಆನ್ ಮಾಡೆಲ್ ಇರುತ್ತೆ. ಸೊ ಫಸ್ಟ್ ಮಾಡೆಲ್ 4,30,000, ಅದು ಬರೀ ಸ್ಪ್ರೇಯಿಂಗ್ಗೆ. ಇದು ಸ್ಪ್ರೇಯಿಂಗ್ ಮಾಡೋದು, ಗೊಬ್ಬರ ಹಾಕೋದು, ಇದು 4,50,000ವರೆಗೂ ಬಿಡುತ್ತೆ. ಆಮೇಲೆ ಇದರಲ್ಲಿ ಸ್ಪೆಷಲ್ ಪೈಲಟ್ ಟ್ರೈನಿಂಗ್ ಕೂಡ ತಗೋಬೇಕಾಗುತ್ತೆ ನಿಮಗೆ 6 ದಿವಸದ್ದು ನಮ್ಮ ಕಂಪನಿಯಲ್ಲಿ. ಹಾಂ, ಇದು 100 ಮೀಟರ್ ಮೇಲ್ಗಡೆ ಹೋಗುತ್ತೆ. ಒಂದು ಸತಿ ಫುಲ್ ಚಾರ್ಜ್ ಮಾಡಿದ ಮೇಲೆ 24 ಮಿನಿಟ್ಸ್ ಫ್ಲೈಟ್ ಟೈಮಿಂಗ್ ಇರುತ್ತೆ. 24 ಮಿನಿಟ್ಸಲ್ಲಿ ಇದು 4 ಎಕರೆ ಏರಿಯಾನ ಕವರ್ ಮಾಡುತ್ತೆ.
ನೋಡ್ತಿರ್ಬೋದು, ಇದು ಗೊಬ್ಬರ, ಗಟ್ಟಿ ಗೊಬ್ಬರ ಮತ್ತು ಔಷಧ ಸಿಂಪಡಣೆ ಮಾಡೋ ಡ್ರೋನು. ಈ ಒಂದು ಡ್ರೋನು ಓನ್ಲಿ ಔಷಧ ಸಿಂಪಡಣೆ ಮಾತ್ರ ಮಾಡುತ್ತೆ. 24 ನಿಮಿಷ ಇರುತ್ತೆ, 4 ಎಕರೆ ಕವರ್ ಆಗುತ್ತೆ. ಹೀಗಾಗಿ ಬೇರೆ ದೇಶದಲ್ಲಿ ಈ ಡ್ರೋನ್ಗಳನ್ನು ಬಳಸ್ತಿದ್ದಾರೆ. ಈಗ ನಮ್ಮ ರಾಜ್ಯದಲ್ಲಿ ಕೆಲ ರೈತರು ಬಳಸ್ತಿದ್ದಾರೆ. ಹೀಗಾಗಿ ರೈತರು ಈ ಒಂದು ಡ್ರೋನ್ಗಳ ಬಗ್ಗೆ ಮಾಹಿತಿಯನ್ನು ಕೇಳಿಕೊಡ್ತಿದ್ದಾರೆ. ಕೆಲವೊಬ್ಬರು ದುಡ್ಡಿದ್ರು ಪರ್ಚೇಸ್ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, Republic Kannada, Bengaluru. ನಾನೀಗ GKVK ಕ್ಯಾಂಪಸ್ನಲ್ಲಿದ್ದೇನೆ. ಕೃಷಿ ಮೇಳ ನಡೀತಿದೆ. ಕೃಷಿ ಮೇಳದಲ್ಲಿ ಡ್ರೋನ್ ಆಕರ್ಷಣೆ ಕೇಂದ್ರಬಿಂದು ಆಗಿದೆ. ಸಾಕಷ್ಟು ರೈತರು ಬಂದು ಡ್ರೋನ್ಗಳನ್ನ ವಿಚಾರಣೆ ಮಾಡ್ತಿದ್ದಾರೆ. ನೋಡ್ತಿರ್ಬೋದು, ಒಂದೊಂದು ಡ್ರೋನ್ಗಳು 4 ಲಕ್ಷ ಇದೆ. ಇದು ಒಂದ್ ಕಡೆ ರಸಗೊಬ್ಬರ ಮುಖಾಂತರ ಔಷಧ ಸಿಂಪಡಣೆ ಮಾಡ್ಬೋದು. ಯಾಕಂದ್ರೆ ರಸಗೊಬ್ಬರ ಹಾಕಿ ಔಷಧ ಸಿಂಪಡಣೆ ಮಾಡ್ಬೋದು. ಒಂದು ಎಕರೆಗೆ ಒಂದು 10-15 ನಿಮಿಷದಲ್ಲಿ ಈ ಒಂದು ಡ್ರೋನ್ ಮುಖಾಂತರ ಔಷಧ ಸಿಂಪಡಣೆ ಮಾಡ್ಬೋದು. ಹೀಗಾಗಿ ಸಾಕಷ್ಟು ರೈತರು ಬಂದು ವಿಚಾರಣೆ ಸಹ ಮಾಡ್ತಿದ್ದಾರೆ. ಅಡಿಕೆ ತೋಟಕ್ಕೆ ಡ್ರೋನ್ ಮುಖಾಂತರ ಔಷಧ ಹೊಡಿಬೋದು ಎಂಬುದು ಒಂದು ಕಡೆ ವಿಚಾರಣೆ ಮಾಡ್ತಿದ್ದಾರೆ. ನೋಡ್ತಿರ್ಬೋದು, ವೆರೈಟಿ ಡ್ರೋನ್ಗಳು ಇಲ್ಲಿ ನಿರ್ಮಾಣವಾಗಿದೆ. ಸಾಕಷ್ಟು ರೈತರು ಡ್ರೋನ್ಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಡ್ತಿದ್ದಾರೆ. ಯಾಕಂದ್ರೆ ಬೇರೆ ದೇಶದಲ್ಲಿ ಡ್ರೋನ್ಗಳ ಮುಖಾಂತರ ಔಷಧ ಸಿಂಪಡಣೆ ಮಾಡ್ತಿದ್ದಾರೆ. ನಮ್ಮ ದೇಶದಲ್ಲಿ ಕೆಲ ರೈತರು ಈಗ ಡ್ರೋನ್ ಮುಖಾಂತರ ಔಷಧ ಸಿಂಪಡಣೆ ಮಾಡಲು ಈಗ ಮುಂದಾಗಿದ್ದಾರೆ. ಹೀಗಾಗಿ GKVK campus ಒಂದ್ ಕಡೆ ಕೃಷಿ ಮೇಳ ನಡೀತಿದೆ. ಈಗ ಕೃಷಿ ಮೇಳದಲ್ಲಿ ಡ್ರೋನ್ ಸಹ ಭಾಗಿಯಾಗಿದ್ದಾವೆ. ಸಾಕಷ್ಟು ರೈತರು ನೋಡ್ತಿರ್ಬೋದು, ಒಂದ್ ಕಡೆ ರೈತರು ಡ್ರೋನ್ ಬಗ್ಗೆ ವಿಚಾರಣೆ ಮಾಡ್ತಿದ್ದಾರೆ. ರೇಟ್ ಎಷ್ಟು, ಯಾವ ರೀತಿ ಔಷಧ ಹೊಡಿಬೇಕು, ಯಾವ ರೀತಿ ಔಷಧ ಈ ಒಂದು ಡ್ರೋನ್ ಹೊಡೆಯುತ್ತೆ, ಎಷ್ಟು ಎಕರೆಗೆ ಎಷ್ಟು ಗಂಟೆ ಆಗುತ್ತೆ ಎಲ್ಲವನ್ನ ಮಾಹಿತಿಯನ್ನು ಪಡೆದುಕೊಡ್ತಿದ್ದಾರೆ. ಇಲ್ಲಿ ಮಾತಾಡಿಸ್ತೀನಿ. ಸರ್, ಡ್ರೋನ್ ವಿಶೇಷತೆ ಏನು? ಒಂದ್ ಕಡೆ ರೈತರು ಸಾಕಷ್ಟು ಜನ ಬಂದು ಕೇಳ್ತಾ ಇದ್ದಾರೆ, ಡ್ರೋನ್ ಎಷ್ಟು, ರೇಟ್ ಎಷ್ಟು, ಯಾವ ರೀತಿ ಔಷಧಿ ಸಿಂಪಡಣೆ ಮಾಡುತ್ತಂತ.
ಸರ್, ಇದು ಬೇರೆ ಬೇರೆ ಥರ ಡ್ರೋನ್ ಇರ್ತಾವೆ ನಮ್ಮ ಕಡೆ. ಬರೀ ಸ್ಪ್ರೇಯಿಂಗ್ಗೆ ಬೇಕಾದ್ರೆ ಅದು ಬರೀ ಸ್ಪ್ರೇಯಿಂಗ್ಗೆ ಇದೆ. ಇನ್ನೊಂದು ಸ್ಪ್ರೇಯಿಂಗ್ ಮಾಡೋದು, ಗೊಬ್ಬರ ಹಾಕೋದು, ಗಟ್ಟಿ ಗೊಬ್ಬರ, ಗ್ರ್ಯಾನ್ಯುವಲ್ ಫಾರ್ಮಲ್ಲಿ ಗೊಬ್ಬರ ಕೂಡ ಆಗ್ಬೋದು ಇದರಲ್ಲಿ. ಇದು ಇನ್ನೊಂದು ಅಡಿಕೆಗೆ ಸ್ಪೆಷಲ್ ಡಿಸೈನ್ ಮಾಡಿರೋದು ಆ ಮಾಡೆಲ್ ಇದೆ, ದೊಡ್ಡದು ಆಕ್ವಾಕಾಪ್ಟರ್ ಅಂತ.
ಎಷ್ಟು ಪ್ರೈಸ್ ಇದೆ, ಎಷ್ಟು ಮೇಲೆ ಹೋಗುತ್ತೆ, ಎಷ್ಟು ಅವರಲ್ಲಿ ಒಂದು ಎಕರೆಗೆ ಎಷ್ಟು ಗಂಟೆ ಬೇಕಾಗುತ್ತೆ?
ಇದು ಪ್ರೈಸ್ ಬಂದ್ಬಿಟ್ಟು ಡಿಪೆಂಡ್ ಆನ್ ಮಾಡೆಲ್ ಇರುತ್ತೆ. ಸೊ ಫಸ್ಟ್ ಮಾಡೆಲ್ 4,30,000, ಅದು ಬರೀ ಸ್ಪ್ರೇಯಿಂಗ್ಗೆ. ಇದು ಸ್ಪ್ರೇಯಿಂಗ್ ಮಾಡೋದು, ಗೊಬ್ಬರ ಹಾಕೋದು, ಇದು 4,50,000ವರೆಗೂ ಬಿಡುತ್ತೆ. ಆಮೇಲೆ ಇದರಲ್ಲಿ ಸ್ಪೆಷಲ್ ಪೈಲಟ್ ಟ್ರೈನಿಂಗ್ ಕೂಡ ತಗೋಬೇಕಾಗುತ್ತೆ ನಿಮಗೆ 6 ದಿವಸದ್ದು ನಮ್ಮ ಕಂಪನಿಯಲ್ಲಿ. ಹಾಂ, ಇದು 100 ಮೀಟರ್ ಮೇಲ್ಗಡೆ ಹೋಗುತ್ತೆ. ಒಂದು ಸತಿ ಫುಲ್ ಚಾರ್ಜ್ ಮಾಡಿದ ಮೇಲೆ 24 ಮಿನಿಟ್ಸ್ ಫ್ಲೈಟ್ ಟೈಮಿಂಗ್ ಇರುತ್ತೆ. 24 ಮಿನಿಟ್ಸಲ್ಲಿ ಇದು 4 ಎಕರೆ ಏರಿಯಾನ ಕವರ್ ಮಾಡುತ್ತೆ.
ನೋಡ್ತಿರ್ಬೋದು, ಇದು ಗೊಬ್ಬರ, ಗಟ್ಟಿ ಗೊಬ್ಬರ ಮತ್ತು ಔಷಧ ಸಿಂಪಡಣೆ ಮಾಡೋ ಡ್ರೋನು. ಈ ಒಂದು ಡ್ರೋನು ಓನ್ಲಿ ಔಷಧ ಸಿಂಪಡಣೆ ಮಾತ್ರ ಮಾಡುತ್ತೆ. 24 ನಿಮಿಷ ಇರುತ್ತೆ, 4 ಎಕರೆ ಕವರ್ ಆಗುತ್ತೆ. ಹೀಗಾಗಿ ಬೇರೆ ದೇಶದಲ್ಲಿ ಈ ಡ್ರೋನ್ಗಳನ್ನು ಬಳಸ್ತಿದ್ದಾರೆ. ಈಗ ನಮ್ಮ ರಾಜ್ಯದಲ್ಲಿ ಕೆಲ ರೈತರು ಬಳಸ್ತಿದ್ದಾರೆ. ಹೀಗಾಗಿ ರೈತರು ಈ ಒಂದು ಡ್ರೋನ್ಗಳ ಬಗ್ಗೆ ಮಾಹಿತಿಯನ್ನು ಕೇಳಿಕೊಡ್ತಿದ್ದಾರೆ. ಕೆಲವೊಬ್ಬರು ದುಡ್ಡಿದ್ರು ಪರ್ಚೇಸ್ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, Republic Kannada, Bengaluru. ನಾನೀಗ GKVK ಕ್ಯಾಂಪಸ್ನಲ್ಲಿದ್ದೇನೆ. ಕೃಷಿ ಮೇಳ ನಡೀತಿದೆ. ಕೃಷಿ ಮೇಳದಲ್ಲಿ ಡ್ರೋನ್ ಆಕರ್ಷಣೆ ಕೇಂದ್ರಬಿಂದು ಆಗಿದೆ. ಸಾಕಷ್ಟು ರೈತರು ಬಂದು ಡ್ರೋನ್ಗಳನ್ನು ವಿಚಾರಣೆ ಮಾಡ್ತಿದ್ದಾರೆ. ನೋಡ್ತಿರ್ಬೋದು, ಒಂದೊಂದು ಡ್ರೋನ್ಗಳು 4 ಲಕ್ಷ ಇದೆ. ಇದು ಒಂದು ಕಡೆ ರಸಗೊಬ್ಬರ ಮುಖಾಂತರ ಔಷಧ ಸಿಂಪಡಣೆ ಮಾಡ್ಬೋದು. ಯಾಕಂದ್ರೆ ರಸಗೊಬ್ಬರ ಹಾಕಿ ಔಷಧ ಸಿಂಪಡಣೆ ಮಾಡ್ಬೋದು. ಒಂದು ಎಕರೆಗೆ ಒಂದು 10-15 ನಿಮಿಷದಲ್ಲಿ ಈ ಒಂದು ಡ್ರೋನ್ ಮುಖಾಂತರ ಔಷಧ ಸಿಂಪಡಣೆ ಮಾಡ್ಬೋದು. ಹೀಗಾಗಿ ಸಾಕಷ್ಟು ರೈತರು ಬಂದು ವಿಚಾರಣೆ ಸಹ ಮಾಡ್ತಿದ್ದಾರೆ. ಅಡಿಕೆ ತೋಟಕ್ಕೆ ಡ್ರೋನ್ ಮುಖಾಂತರ ಔಷಧ ಹೊಡಿಬೋದು ಎಂಬುದು ಒಂದು ಕಡೆ ವಿಚಾರಣೆ ಮಾಡ್ತಿದ್ದಾರೆ. ನೋಡ್ತಿರ್ಬೋದು, ವೆರೈಟಿ ಡ್ರೋನ್ಗಳು ಇಲ್ಲಿ ನಿರ್ಮಾಣವಾಗಿದೆ. ಸಾಕಷ್ಟು ರೈತರು ಡ್ರೋನ್ಗಳ ಬಗ್ಗೆ ಮಾಹಿತಿಯನ್ನು ಪಡೆದುಕೊಡ್ತಿದ್ದಾರೆ. ಯಾಕಂದ್ರೆ ಬೇರೆ ದೇಶದಲ್ಲಿ ಡ್ರೋನ್ಗಳ ಮುಖಾಂತರ ಔಷಧ ಸಿಂಪಡಣೆ ಮಾಡ್ತಿದ್ದಾರೆ. ನಮ್ಮ ದೇಶದಲ್ಲಿ ಕೆಲ ರೈತರು ಈಗ ಡ್ರೋನ್ ಮುಖಾಂತರ ಔಷಧ ಸಿಂಪಡಣೆ ಮಾಡಲು ಈಗ ಮುಂದಾಗಿದ್ದಾರೆ. ಹೀಗಾಗಿ GKVK ಕ್ಯಾಂಪಸ್ನಲ್ಲಿ ಒಂದು ಕಡೆ ಕೃಷಿ ಮೇಳ ನಡೀತಿದೆ. ಈಗ ಕೃಷಿ ಮೇಳದಲ್ಲಿ ಡ್ರೋನ್ ಸಹ ಭಾಗಿಯಾಗಿದ್ದಾವೆ. ಸಾಕಷ್ಟು ರೈತರು ನೋಡ್ತಿರ್ಬೋದು, ಒಂದು ಕಡೆ ರೈತರು ಡ್ರೋನ್ ಬಗ್ಗೆ ವಿಚಾರಣೆ ಮಾಡ್ತಿದ್ದಾರೆ. ರೇಟ್ ಎಷ್ಟು, ಯಾವ ರೀತಿ ಔಷಧ ಹೊಡಿಬೇಕು, ಯಾವ ರೀತಿ ಔಷಧ ಈ ಒಂದು ಡ್ರೋನ್ ಹೊಡೆಯುತ್ತೆ, ಎಷ್ಟು ಎಕರೆಗೆ ಎಷ್ಟು ಗಂಟೆ ಆಗುತ್ತೆ ಎಲ್ಲವನ್ನ ಮಾಹಿತಿಯನ್ನು ಪಡೆದುಕೊಡ್ತಿದ್ದಾರೆ. ಇಲ್ಲಿ ಮಾತಾಡಿಸ್ತೀನಿ. ಸರ್, ಡ್ರೋನ್ ವಿಶೇಷತೆ ಏನು? ಒಂದ್ ಕಡೆ ರೈತರು ಸಾಕಷ್ಟು ಜನ ಬಂದು ಕೇಳ್ತಾ ಇದ್ದಾರೆ, ಡ್ರೋನ್ ಎಷ್ಟು, ರೇಟ್ ಎಷ್ಟು, ಯಾವ ರೀತಿ ಔಷಧಿ ಸಿಂಪಡಣೆ ಮಾಡುತ್ತಂತ.
ಸರ್, ಇದು ಬೇರೆ ಬೇರೆ ಥರ ಡ್ರೋನ್ ಇರ್ತಾವೆ ನಮ್ಮ ಕಡೆ. ಬರೀ ಸ್ಪ್ರೇಯಿಂಗ್ಗೆ ಬೇಕಾದ್ರೆ ಅದು ಬರೀ ಸ್ಪ್ರೇಯಿಂಗ್ಗೆ ಇದೆ. ಇನ್ನೊಂದು ಸ್ಪ್ರೇಯಿಂಗ್ ಮಾಡೋದು, ಗೊಬ್ಬರ ಹಾಕೋದು, ಗಟ್ಟಿ ಗೊಬ್ಬರ, ಗ್ರ್ಯಾನ್ಯೂಲ್ ಫಾರ್ಮಲ್ಲಿ ಗೊಬ್ಬರ ಕೂಡ ಆಗ್ಬೋದು ಇದರಲ್ಲಿ. ಇದು ಇನ್ನೊಂದು ಅಡಿಕೆಗೆ ಸ್ಪೆಷಲ್ ಡಿಸೈನ್ ಮಾಡಿರೋದು ಆ ಮಾಡೆಲ್ ಇದೆ, ದೊಡ್ಡದು ಆಕ್ವಾಕಾಪ್ಟರ್ ಅಂತ.
ಎಷ್ಟು ಪ್ರೈಸ್ ಇದೆ, ಎಷ್ಟು ಮೇಲೆ ಹೋಗುತ್ತೆ, ಎಷ್ಟು ಅವರಲ್ಲಿ ಒಂದು ಎಕರೆಗೆ ಎಷ್ಟು ಗಂಟೆ ಬೇಕಾಗುತ್ತೆ?
ಇದು ಪ್ರೈಸ್ ಬಂದ್ಬಿಟ್ಟು ಡಿಪೆಂಡ್ ಆನ್ ಮಾಡೆಲ್ ಇರುತ್ತೆ. ಸೊ ಫಸ್ಟ್ ಮಾಡೆಲ್ 4,30,000, ಅದು ಬರೀ ಸ್ಪ್ರೇಯಿಂಗ್ಗೆ. ಇದು ಸ್ಪ್ರೇಯಿಂಗ್ ಮಾಡೋದು, ಗೊಬ್ಬರ ಹಾಕೋದು, ಇದು 4,50,000ವರೆಗೂ ಬಿಡುತ್ತೆ. ಆಮೇಲೆ ಇದರಲ್ಲಿ ಸ್ಪೆಷಲ್ ಪೈಲಟ್ ಟ್ರೈನಿಂಗ್ ಕೂಡ ತಗೋಬೇಕಾಗುತ್ತೆ ನಿಮಗೆ 6 ದಿವಸದ್ದು ನಮ್ಮ ಕಂಪನಿಯಲ್ಲಿ. ಹಾಂ, ಇದು 100 ಮೀಟರ್ ಮೇಲ್ಗಡೆ ಹೋಗುತ್ತೆ. ಒಂದು ಸತಿ ಫುಲ್ ಚಾರ್ಜ್ ಮಾಡಿದ ಮೇಲೆ 24 ಮಿನಿಟ್ಸ್ ಫ್ಲೈಟ್ ಟೈಮಿಂಗ್ ಇರುತ್ತೆ. 24 ಮಿನಿಟ್ಸಲ್ಲಿ ಇದು 4 ಎಕರೆ ಏರಿಯಾನ ಕವರ್ ಮಾಡುತ್ತೆ.
ನೋಡ್ತಿರ್ಬೋದು, ಇದು ಗೊಬ್ಬರ, ಗಟ್ಟಿ ಗೊಬ್ಬರ ಮತ್ತು ಔಷಧ ಸಿಂಪಡಣೆ ಮಾಡೋ ಡ್ರೋನು. ಈ ಒಂದು ಡ್ರೋನು ಓನ್ಲಿ ಔಷಧ ಸಿಂಪಡಣೆ ಮಾತ್ರ ಮಾಡುತ್ತೆ. 24 ನಿಮಿಷ ಇರುತ್ತೆ, 4 ಎಕರೆ ಕವರ್ ಆಗುತ್ತೆ. ಹೀಗಾಗಿ ಬೇರೆ ದೇಶದಲ್ಲಿ ಈ ಡ್ರೋನ್ಗಳನ್ನು ಬಳಸ್ತಿದ್ದಾರೆ. ಈಗ ನಮ್ಮ ರಾಜ್ಯದಲ್ಲಿ ಕೆಲ ರೈತರು ಬಳಸ್ತಿದ್ದಾರೆ. ಹೀಗಾಗಿ ರೈತರು ಈ ಒಂದು ಡ್ರೋನ್ಗಳ ಬಗ್ಗೆ ಮಾಹಿತಿಯನ್ನು ಕೇಳಿಕೊಡ್ತಿದ್ದಾರೆ. ಕೆಲವೊಬ್ಬರು ದುಡ್ಡಿದ್ರು ಪರ್ಚೇಸ್ ಮಾಡ್ತಿದ್ದಾರೆ. ಕ್ಯಾಮ್ರಾ ಪರ್ಸನ್ ಮಧು ಜೊತೆ ವೀರೇಶ್, Republic Kannada, Bengaluru.